ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಕಡೆ ನಮ್ಮ ಲಕ್ಕಿಯವರು ರಂಗನಾಥ್ ಅವ್ರಿಗೆ ಫೋನ್ ಮಾಡಿರ್ತಾರೆ. ರಂಗನಾಥ್ ಅವರು ಹೇಳಮ್ಮ ಹೇಗಿದೆಯಾ, ಚೆನ್ನಾಗಿದೆಯಾ ಅಂತ ತಮ್ಮ ತಾಯಿ ಆರೋಗ್ಯವನ್ನು ವಿಚಾರಣೆ ಮಾಡ್ತಾರೆ. ಲಕ್ಕಿನ ಎಲ್ಲ ಚೆನ್ನಾಗಿದ್ದೀನೋ ರಂಗ, ಅಲ್ಲೆಲ್ಲರೂ ಹೇಗಿದ್ದೀರಾ ಅಂತ ಅವರು ಕೂಡ ಹೇಳ್ತಾರೆ. ಈ ಕಡೆ ಸೂರ್ಯ, ಅಲ್ಲ ಲಕ್ಕಿ ಏನು ಹೇಗಿದೆಯಾ ಅಂತ ಸೂರ್ಯನೂ ಕೂಡ ತನ್ನ ಅಜ್ಜಿ ಕೂಡ ಮಾತಾಡ್ತಾನೆ. ಏನೋ ನನ್ನ ಜೀವನ ಮೊಮ್ಮಗ ಹೇಗಿದೆಯಾ ಅಂತ ಲಕ್ಕಿ ತುಂಬ ಖುಷಿಯಿಂದ ಸೂರ್ಯನೊಂದಿಗೆ ಮಾತಾಡ್ತಾಳೆ. ಅವಾಗ ಅಜ್ಜಿ, ಅಲ್ಲೋ ರಂಗ, ನನ್ನ ನೆನಪಿದೇನೋ 16ನೇ ತಾರೀಕು ಅಂತ ಕೇಳ್ತಾರೆ. ಅಲ್ಲಮ್ಮ, ಅದನ್ನ ಹೇಗೆ ಮರಿತೀವಿ ನಾವು, ನಿನ್ನ ಬರ್ತಡೇ ಅಮ್ಮ, ಅವತ್ತೆಲ್ಲರೂ ಕೂಡ ನಾವು ನಮ್ಮ ಮನೆದೇವ್ರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಹಾಕಿದ್ದೀವಮ್ಮ ಅಂತ ರಂಗನಾಥ್ ಅವರು ತಮ್ಮ ಅಭಿಪ್ರಾಯವನ್ನು ಹೇಳ್ತಾರೆ. ಆವಾಗ ಲಕ್ಕಿ, ಬೇಡ ರಂಗ, ದೇವಸ್ಥಾನಕ್ಕೆಲ್ಲ ಯಾಕೆ ಹೋಗ್ತೀರಿ, ಇಲ್ಲೇ ಬನ್ನಿ 2 ದಿನ, ನನಗೆ ನಿಮ್ಮ ಜೊತೆ ಇರಬೇಕಂತ ಆಸೆ ಆಗಿದೆ ಕಣೋ ಅಂತ ಲಕ್ಕಿ ಹೇಳ್ತಾರೆ. ಆದರೆ ನಮ್ಮ ಸಕ್ಕರೆಬೈಲು ಶಾಂತಮ್ಮನವ್ರಿಗೆ ಮೊನ್ನೆ ಹೋಗಿ ಬಂದಿದ್ದೀವಿ ಹಬ್ಬಕ್ಕೆ, ಮತ್ತೆ ಹೋಗಬೇಕಾ ಅಂತ ಕೊಂಕು ಮಾತಾಡ್ತಾರೆ. ಸೂರ್ಯ ಮೀನಾ, ಆಯ್ತು ತಗೊಳ್ಳಿ ಹೋಗೋಣ ಅಂತ ಸೂರ್ಯ ಮೀನಾ ಅಜ್ಜಿ ಹಬ್ಬ ಊರಿಗೆ ಹೋಗೋಕೆ ಹಳ್ಳಿಗೆ ಹೋಗೋಕೆ ಒಪ್ಕೋತಾರೆ. ಆದರೆ ನಮ್ಮ ಮನೋಜ್ ಮತ್ತು ರೋಹಿಣಿ, ಇಲ್ಲ ಮಾವ 2 ದಿನ ನಾನು ಶಾಪ್ ಬಂದ್ ಮಾಡೋಕ್ಕಾಗಲ್ಲ, ಶಾಪಿಗೆ ಹೋಗೋಕ್ಕಾಗದೇ ಇದ್ದರೆ ಪ್ರಾಬ್ಲಮ್ ಆಗುತ್ತೆ ಪಾರ್ಲರ್ಗೆ ಅಂತ ರೋಹಿಣಿ ಹೇಳ್ತಾಳೆ. ಮನೋಜ್ ಕೂಡ ನನ್ನ ಶಾಪ್ನ 2 ದಿನ ಬಂದ್ ಮಾಡೋಕ್ಕಾಗಲ್ಲ ಅಂತಾನ. ರವಿನೂ ಕೂಡ ಅಲ್ಲ, ದಿಢೀರಾಗಿ 2 ದಿನ ರಜೆ ಕೊಡಂದ್ರೆ ನಾನು ಹೋಟೆಲಲ್ಲಿ ಕೊಡಲ್ಲಪ್ಪ ಅಂತ ರವಿನೂ ಕೂಡ ತನ್ನ ಅಭಿಪ್ರಾಯವನ್ನು ಹೇಳ್ತಾರೆ.
ಆಮೇಲೆ ಬರ್ತಡೇಗೆ ರಜೆ ಹಾಕ್ತಾರೆ, ನಿಮ್ಗೆ ಅಜ್ಜಿ ಬರ್ಡೇಗೆ ರಜೆ ಹಾಕೋಕ್ಕಾಗಲ್ವಾ ಅಂತಾರೆ.
ಅಲ್ಲೋ ಅಜ್ಜಿಗೆ ಬರ್ಡೇಗೋಸ್ಕರ 2 ದಿನ ನಿಮ್ಗೆ ಲೀವ್ ಹಾಕೋಕ್ಕಾಗಲ್ವಾ ಅಂತ ಸೂರ್ಯ ರೇಗ್ತಾನ.
ಆವಾಗ ಅಜ್ಜಿ ಕೂಡ ಇರಲಿ ಬಿಡು ಅಂತ ಅಂತಾರೆ.
ಅಜ್ಜಿ ಇರಲಿ ಬಿಡು, ಯಾಕೆ ಇದನ್ನು ಮಾಡ್ತೀಯಾ ಅಂತ ಅಜ್ಜಿ ಸೂರ್ಯನಿಗೆ ಸಮಾಧಾನ ಮಾಡ್ತಾಳೆ.
ಆದರೆ ನಮ್ಮ ಮೀನಾ, ಇಲ್ಲ ನಾವೇ ಎಲ್ಲರೂ ಕೂಡ ಅಜ್ಜಿನ ಇಲ್ಲೇ ಕರೆಸ್ಕೊಂಡ್ರೆ ಅಷ್ಟ್ರು ಕೂಡಿ ಇಲ್ಲೇ ಬರ್ತಡೇ ಸೆಲೆಬ್ರೇಟ್ ಮಾಡ್ಬೋದು ಅಂತಾರೆ.
ನಮ್ಮ ಸಕ್ಕರೆಬೈಲು ಶಾಂತಮ್ಮನವರು ಫುಲ್ ಖುಷಿ ಆಗ್ತಾರೆ. ಯಾಕೆ ಹೇಳಿ ಎಲ್ಲರೂ ಹಳ್ಳಿಗೆ ಹೋಗೋದು ಕ್ಯಾನ್ಸಲ್ ಆಯ್ತಲ್ಲ, ಅವರೆಲ್ಲ ಬ್ಯುಸಿ ಇದ್ದಾರೆ, ಯಾಕೆ ಹೋಗೋಣ ಅಂತೀರ ನೀವು ಅಂತ ರಂಗನಾಥ್ ಅವ್ರಿಗೆ ಅಂತಾಳೆ.
ಆವಾಗ ನಮ್ಮ ಸಕ್ಕರೆ ಬೈಲು ಶಾಂತಮ್ಮನವ್ರಿಗೆ ಬಿಗಿ ಬರುತ್ತೆ. ಅಮ್ಮ ಮಕ್ಕಳೆಲ್ಲ ಹೀಗಂತಿದ್ದಾರೆ ನೋಡಮ್ಮ ಅಂತಂದಾಗ, ಅಲ್ಲ ಕಣೋ ನೀವೇ ಈ ಕಡೆ ಬಂದಿದ್ರೆ ಆಗ್ತಿತ್ತು, 2 ದಿನ ಯಾಕೋ ನಮ್ಮೂರಿಗೆ ಬರಲ್ಲ ಅಂತಾನ ಸಕ್ಕರೆ ಅಂತ ಅಜ್ಜಿ ಕೇಳ್ತಾರೆ.
ಆದರೆ ನಮ್ಮ ಮೀನಮ್ಮ, ಇಲ್ಲ ಅಜ್ಜಿ ನೀವೇ ಇಲ್ಲಿ ಬಂದುಬಿಡಿ ಅಂತ ಕೂಗ್ತಾಳೆ. ಅಲ್ಲ ಮೀನಾ, ನಾನೇನಲ್ಲಿ ಬರೋದು, ನೀನೇ ಇಲ್ಲಿ ಬಾರಮ್ಮ, ನೀವು ಅಷ್ಟ್ರು ಕೂಡಿ ಬನ್ನಿ, ಬರ್ತಡೇನ ಮಾಡೋಣ ಅಂತ ಅಜ್ಜಿ ಹೇಳ್ತಾಳೆ.
ಇಲ್ಲ ಅತ್ತೆ ಹಾಗೇನಿಲ್ಲ ಬರ್ತೀನಿ ಅಂತ ಸಕ್ಕರೆ ಬೈಲು ಶಾಂತಮ್ಮನವರು ಅಲ್ಲೇ ಗೊರಗ್ತಾ ಇರ್ತಾರೆ.
ಆದ್ರೆ ಮನೆಯವರು ಎಲ್ಲರೂ ಕೂಡ ಬ್ಯುಸಿ ಇದ್ದಿದ್ದರಿಂದ ನಮ್ಮ ಶ್ರುತಿ, ರವಿ ಎಲ್ಲರೂ ಕೂಡ ಒಪ್ಕೋತಾರೆ. ಹಾ ಅಜ್ಜಿ ಇಲ್ಲೇ ಬಂದುಬಿಡಿ ಅಜ್ಜಿ, ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ನಮ್ಮ ಶ್ರುತಿನೂ ಅಂತಾಳೆ.
ಆದರೆ ಎಲ್ಲರೂ ಕೂಡ.
ಆದರೆ ನಮ್ಮ ಸಕ್ಕರೆಬೈಲು ಶಾಂತಮ್ಮನವ್ರಿಗೆ ಮಾತ್ರ ಆ ಅಜ್ಜಿ ಇಲ್ಲಿಗೆ ಬರೋದು ಮನಸ್ಸಿರಲ್ಲ. ಸೂರ್ಯ ಮತ್ತು ರೋಹಿಣಿ, ಅಮ್ಮ ಬಂದ್ಬಿಡ ಲಕ್ಕಿ, ಇಲ್ಲೇ ಬರ್ತಡೇನ ನಾವು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ, ಎಲ್ಲರೂ ಕೂಡ ಬ್ಯುಸಿ ಇದ್ದಾರೆ ಅಂತ ನಮ್ಮ ಮೀನಮ್ಮ ಅಜ್ಜಿಗೆ ಹೇಳ್ತಾಳೆ. ರಂಗನಾಥ್ ಅವರು, ಆಯ್ತು ತಗೋ ಅಮ್ಮ, ನೀನೇ ಬಂದ್ಬಿಡಮ್ಮ, ನೀ ಬಂದು ಕಾಲ್ ಮಾಡು, ಸೂರ್ಯ ಬಂದು ನಿನ್ನ ಕರ್ಕೊಂಡು ಹೋಗ್ತಾನ, ಎಲ್ಲರೂ ಕೂಡ ಓಕೆ ಅಂದಿದ್ದಾರೆ. ಅವಳು ಏನಂತಾಳೆ ಸಕ್ಕರೆ ಬೈಲು ಅಂತ ಅಜ್ಜಿ ಕೇಳಿದಾಗ ಸೂರ್ಯ ಶಾಂತಿ ಮುಂದೆ ಫೋನ್ ಹಿಡಿತಾನ. ಇಲ್ಲಾತೆ ಬನ್ನಿ, 2 ದಿನದ ಮಟ್ಟಿಗಾದರೂ ನೀವು ಬಂದು ಹೋಗಿ ಅಂತ ಹೇಳ್ತಾಳೆ. ಆದರೆ ಏನೇ 2 ದಿನ ಬಂದು ಹೋಗಬೇಕಾ ಅಂತ ಅಜ್ಜಿ ಆಕೆನ ಏನು ಮಾಂಕಾಳಿ ನೀನು, 2 ದಿನ ಮಾತ್ರ ಬಂದು ಹೋಗ್ಬೇಕಾ ನಾನು ಮಾಕಾಳಿ ಅಂತ ಬೈದು ಫೋನ್ ಇಡ್ತಾರೆ. ನಂತರ ಈ ಸೂರ್ಯ ಮತ್ತು ಮೀನಾ ಗಾರ್ಡನ್ ಏರಿಯಾದಲ್ಲಿ ನೀರು ಬಿಡ್ತಾ ಈ ಅಜ್ಜಿ ಬರ್ತಡೇ ಬಗ್ಗೆ ಯೋಚನೆ ಮಾಡ್ತಾ ಮಾತಾಡ್ತಾರೆ.
ಸೂರ್ಯ, ನಾನು 60ನೇ ವರ್ಷದ ಬರ್ತ್ಡೇಗೆ ಅಜ್ಜಿಗೆ ಏನು ಗಿಫ್ಟ್ ಕೊಟ್ಟಿಲ್ಲ ಮೀನಾ, ಈಗಾದರೂ ಕೊಡಬೇಕು ಅಂತ ಸೂರ್ಯ ಹೇಳ್ತಾನೆ. ಮೀನಾ ಆಯಿತು ಕೊಡೋಣ ತಗೊಳ್ರಿ, ಏನು ಕೊಡೋಣ ಅಂತ ಮಾತಾಡ್ತಾರೆ. ಇಲ್ಲ ನಾನು ಅಜ್ಜಿಗೆ ಏನಾದರೂ ಗೋಲ್ಡ್ ಕೊಡ್ಬೇಕಂತ, ಹಾಗಾದರೆ ಎರಡೆಳೆ ಸರ ಮಾಡ್ಸೋಣ ಅಂತ ಮೀನಾ ಹೇಳ್ತಾಳೆ. ಎರಡೆಳೆ ಸರಕ್ಕೆ ಎಷ್ಟು ಬೇಕಾಗುತ್ತೆ ದುಡ್ಡು ಅಂದಾಗ 2 ಲಕ್ಷ ಅಂತ ಮೀನಾ ಹೇಳ್ತಾಳೆ. ಹಾಗಾದರೆ 2 ಲಕ್ಷನ ನಾನು ಅಡ್ಜಸ್ಟ್ ಮಾಡ್ಕೊಂಡು ಬಂದು ನಿನಗೆ ತಿಳಿಸ್ತೀನಿ ಮೀನಾ ಅಂತ ಹೊರಗಡೆ ಹೋಗ್ತಾನೆ. ಹೊರಗಡೆ ಹೋಗಿ ತನಗೆ ಗೊತ್ತಿದ್ದವರು ಎಲ್ಲರ ಹತ್ರನೂ ಕೂಡ ಈ ಅದು 2 ಲಕ್ಷ ರೂಪಾಯಿನ ಕೇಳ್ತಾನೆ. ಎಲ್ಲರೂ ಕೂಡ ನೀವು ಮೊದಲೇ ಹೇಳಿದ್ರೆ ಕೊಡ್ತಿದ್ವಿ, ನಾಳೆ ನಾಡ್ದು ಬೇಕಾದರೂ ಕೊಡ್ಬೋದು, ಇಲ್ಲ ನೀವು ಕೊಡಬೇಕಂದ್ರೆ ಸ್ವಲ್ಪ ನಿಮ್ದು ಏನಾದರೂ ಗೋಲ್ಡ್ ಅಡ ಇಡಬೇಕು, ಈ ರೀತಿ ಎಲ್ಲ ಪ್ರತಿಯೊಬ್ಬರು ಕೂಡ ಇಲ್ಲ ಅಂತಲೇ ಹೇಳ್ತಾರೆ. ನೀವು ಮೊದಲೇ ಹೇಳಿದ್ರೆ ಕೊಡ್ತಿದ್ದೆ, ನೀ ಏನಾದರೂ ಅಡ ಇಡು, ಈ ರೀತಿ ಮಾತಾಡ್ತಾರೆ. ಇಲ್ಲ ಸೂರ್ಯ, ದೊಡ್ಡ ಅಮೌಂಟು ಹಾಗೆ ಕೊಡೋಕ್ಕಾಗಲ್ಲ, ನಾವು ಮತ್ತೆ ಯಾವಾಗಾದರೂ ನಿಂಗೆ ಹೆಲ್ಪ್ ಮಾಡ್ತೀವಿ ಅಂತ ಜಾರ್ಕೊಂಡ್ಬಿಡ್ತಾರೆ. ಸೂರ್ಯನಿಗೆ ಎಲ್ಲಿ ಕೂಡ ದುಡ್ಡು ಅಡ್ಜಸ್ಟ್ ಆಗೋದೇ ಇಲ್ಲ. ಹೀಗಾದರೆ ಹೇಗೆ, ನಾನು ಅಜ್ಜಿ ಬರ್ತ್ಡೇಗೆ ಗಿಫ್ಟ್ ಒಯ್ಯೋದಾದರೂ ಹೇಗೆ ಅಂತ ತನಗೆ ಗೊತ್ತಿರುವಂಥ ಹಲವಾರು ಜನರ ಹತ್ರ ಕೇಳ್ತಾನೆ. ಆದರೂ ಕೂಡ ಎಲ್ಲಿ ಅವನಿಗೆ ದುಡ್ಡು ಅಡ್ಜಸ್ಟ್ ಆಗಲ್ಲ. ಅದೇ ಬೇಜಾರಲ್ಲಿ ಮನೆಗೆ ಬರ್ತಾನೆ. ಏನಿದು ಅಜ್ಜಿ ಬರ್ತ್ಡೇಗೆ ನಾನೇನು ಕೊಡೋಕ್ಕಾಗ್ತಾ ಇಲ್ಲಲ್ಲ ಅಂತ ಫೀಲ್ ಆಗ್ತಾನೆ. ಬಂದುಬಿಟ್ಟು ಕಿಚನಲ್ಲಿದ್ದಂಥ ಮೀನಾಗ, ಮೀನಾ ಎಲ್ಲಿದ್ದು ಕೂಡ ದುಡ್ಡು ಅಡ್ಜಸ್ಟ್ ಆಗಲಿಲ್ಲ ಕಣೆ, ಏನು ಮಾಡೋದು, ನಮ್ಗೆ ಅಜ್ಜಿಗೆ ಗಿಫ್ಟ್ ಕೊಡೋಕ್ಕಾಗುತ್ತಾ ಇಲ್ವ ಲಕ್ಕಿಗೆ ಅಂತ ಸೂರ್ಯ ಹೇಳ್ತಾನೆ. ಮೀನಾ ನನ್ನ ಹತ್ರ ಒಂದು ಐಡಿಯಾ ಇದೆ ರೀ, ಆ ಐಡಿಯಾದ ಪ್ರಕಾರ ಹೋದರೆ ನಾವು ಅಜ್ಜಿಗೆ ಏನಾದರೂ ಕೂಡ ಗಿಫ್ಟನ್ನು ಕೊಡ್ಬೋದು ಅಂತಾಳೆ. ಏನದು ಅಂದಾಗ, ಅಜ್ಜಿ ನನಗೋಸ್ಕರ ಕೊಟ್ಟಂಥ ಒಡವೆ, ಆಮೇಲೆ ನನ್ನ ಮಂಗಲ್ಯ ಚೈನ್ ಇದೆ, ಅವನ್ನೆಲ್ಲ ಕೂಡ ಅಡ ಇಡ್ಬೋದು, ಇಲ್ಲ ನಾವು ಅಜ್ಜಿ ನಮಗೋಸ್ಕರ ಕೊಟ್ಟದ್ದನ್ನು ಮಾರಿ ಆದರೂ ನಾವು ಅಜ್ಜಿಗೆ ಎರಡೆಳೆ ಸರ ನಾವು ತರ್ಬೋದು ಅಂತ ಮಾತಾಡ್ತಾಳೆ. ಬನ್ನಿ ಹಾಗಾದರೆ ಕೇಳೋಣ ಅತ್ತೆನ ಅಂತ ಅಂದಾಗ, ಬೇಡ ಅತ್ತೆ ಅಮ್ಮ ಕೊಡ್ತಾಳೆ ಅಂತ ಸೂರ್ಯ ಅಂತಾನೆ. ಹಾಗಾದರೆ ಅತ್ತೆ ಬೇಡ, ಮಾವನ್ನೇ ಕೇಳೋಣ ಬರ್ರಿ ಅಂತ ರಂಗನಾಥ್ ಅವ್ರ ಹತ್ರ ಬರ್ತಾರೆ. ರಂಗನಾಥ್ ಅವ್ರು ಒಂದು ಬುಕ್ ಓದ್ತಾ ಕುಂತಿರ್ತಾರೆ. ಏನರೋ ಏನು ಮಕ್ಕಳೇ ಏನು ಮಾತಾಡ್ತಾ ಇದ್ದೀರಾ, ಈ ಕಡೆ ಮುಂದೆ ಬನ್ನಿ ಅಂದಾಗ ಮೀನಾ ಮಾವನ ಮುಂದೆ ಬಂದು ಕುಂತು, ಮಾವ ನಮ್ಗೆ ಒಂದು ಹೆಲ್ಪ್ ಆಗಬೇಕಾಗಿತ್ತು ನನಗೆ ಅಂತ ಕೇಳ್ತಾಳೆ. ಏನಮ್ಮ ಹೇಳಮ್ಮ ನೀನು ಅಂದಾಗ, ಇಲ್ಲ ಮಾವ ಅತ್ತೆ ಹತ್ರ ಕೊಟ್ಟಿದ್ದೀವಲ್ಲ, ಅಜ್ಜಿ ನನಗೋಸ್ಕರ ಕೊಟ್ಟಂಥ ಒಡವೆ ಮತ್ತು ನನ್ನ ಮಂಗಲ ಚೈನು ಅದು ನಮಗೆ ಸ್ವಲ್ಪ ಬೇಕಾಗಿತ್ತು ಅಂತ ಮೀನಾ ಹೇಳ್ತಾಳೆ. ಯಾರು ಬೇಡ ಅಂತಾರಮ್ಮ, ನಿಮ್ಮ ಅತ್ತೆ ಹತ್ರ ಇದೆ, ಆಕೆ ಕಸ್ತೂರಿ ಮನೆಗೆ ಹೋಗ್ಯಾಳ, ಬಂದ ತಕ್ಷಣ ನಿಂಗೆ ಕೊಡಿಸ್ತೀನಮ್ಮ ಅಂತಾನೆ. ಇವ್ರು ಮಾತಾಡೋದನ್ನು ಸೂರ್ಯ ಮನೋಜ್ ಸೈಡಲ್ಲಿ ನಿಂತ್ಬಿಟ್ಟು ಕೇಳ್ತಾನೆ. ಕೇಳಿ ಅಲ್ಲಿಂದ ಈ ಕಸ್ತೂರಿ ಅವ್ರ ಮನೆಗೆ ಓಡ್ತಾ ಓಡ್ತಾ ಬರ್ತಾನೆ. ಆದರೆ ಇಲ್ಲಿ ಕಸ್ತೂರಿ ಮನೆಯಲ್ಲಿ ಈ ನಮ್ಮ ಶಾಂತಿ ಮತ್ತು ಕಸ್ತೂರಿ ಮಾತಾಡ್ತಾ ಇರ್ತಾರೆ. ಏನೇ ನಿನ್ನ ಮಗಂದು ಇದೇ ಆಯ್ತಲ್ಲೇ ರಗಳಿ ಬರೀ ಅಂತ ಕಸ್ತೂರಿ ಅಂತಾಳೆ. ಇಲ್ಲ ಕಣೆ, ನನ್ನ ಮಗ ಜಾನ ಒಳ್ಳೆಯವನು ಅಂತ ಶಾಂತಿ ತನ್ನ ಮಗನ ಬಿಟ್ಟೇ ಕೊಡೋದಿಲ್ಲ. ಕಸ್ತೂರಿನೂ ಕೂಡ ಏನೇ ಇಷ್ಟೆಲ್ಲ ಆದರೂ ಕೂಡ ನೀನು ನಿನ್ನ ಮಗನ ಬಿಟ್ಕೊಡ್ತಾ ಇಲ್ಲೇ ಅಲ್ವೇ ಅಂತ ಶಾಂತಿಗೆ ಬೈತಾಳೆ. ಹೌದು, ಮತ್ತು ಒಡವೆ ಇವಾಗಿಲ್ಲದೆ ಯಾವಾಗ ಇರೋದು ಅಂತ ಅಂದಾಗ ಹೌದು, ಇವಾಗಲ್ಲ ಇವಾಗಲೇ ಯೂಸ್ ಆಗೋದು ಕರೆ ಕಣೆ, ಆ ಒಡವೆನೂ ಸೂರ್ಯ ಮೀನವ್ರ ಒಡವೆ ಅಲ್ಲ, ಅವ್ರಿಗೆ ಗೊತ್ತಾದರೆ ಸುಮ್ಮನೆ ಇರ್ತಾನೆ ಅವನು ಸೂರ್ಯ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ನಮ್ಮ ಮನೋಜ್ ಓಡ್ತಾ ಓಡ್ತಾ ಕಸ್ತೂರಿ ಮನೆಗೆ ಬರ್ತಾನೆ. ಏನೋ ಯಾಕೆ ಓಡ್ತಾ ಬರ್ತಾ ಇದೆ ಅಂದಾಗ, ಇಲ್ಲ ಅಮ್ಮ, ಅಪ್ಪ ಮತ್ತು ಮೀನಾ ಸೂರ್ಯ ಈ ರೀತಿ ಮಾತಾಡ್ತಾಯಿದ್ರು, ಅವ್ರಿಗೆ ಆ ಒಡವೆ ಬೇಕಂತಮ್ಮ ಅಂದಾಗ ಕಸ್ತೂರಿ ಮತ್ತು ಈ ನಮ್ಮ ಶಾಂತಿಯವರು ಬಾಯೇ ತೆಗೆದ್ಬಿಡ್ತಾರೆ, ಪೂರ ಗಾಬರಿ ಆಗಿಬಿಡ್ತಾರೆ. ಅವ್ರಿಗೆ ಇವತ್ತೇ ಬೇಕಂತಮ್ಮ, ನೀ ಬಂದ ತಕ್ಷಣ ಕೊಡಿಸ್ತೀನಿ, ಕಸ್ತೂರಿ ಮನೆಗೆ ಹೋಗಿದ್ದಾರೆ ಅಂತ ಅಪ್ಪ ಹೇಳ್ತಾ ಇದ್ರು, ಅದಕ್ಕೆ ಇಲ್ಲಿ ನಾವು ಓಡಿ ಬಂದೆಮ್ಮ ಅಂತ ಹೇಳ್ತಾನೆ ಮನೋಜ. ಹಾಗಾದರೆ ನೀನು ಅದನ್ನ ತೆಗ್ಸ್ಕೊಂಬರ್ಬೇಕು, ಏನಂತ ಹುಟ್ಟಿದೋ ನನ್ನ ಹೊಟ್ಟೆಯಲ್ಲಿ ನೀನು ಅಂತ ಮನೋಜನ ಬೈತಾರೆ. ಅಪ್ಪ ಅಮ್ಮ ಅದನ್ನು ಹೇಗೆ ತೆಗೆಸ್ಕೊಂಬರಲಿ ನಾನು, ತೆಗ್ಸೋಕೆ ಅಡ ಇಟ್ಟರೆ 2 ಲಕ್ಷ ಅಂದರು, ಅದಕ್ಕೆ ನಾನು ಪೂರ ಮಾರೇ ಬಿಟ್ನೆ ಅದನ್ನು ಅಂತ ಹೇಳ್ತಾನೆ. ಇದರಿಂದ ಕೋಪಗೊಂಡಂಥ ಶಾಂತಿ ಮನೋಜನ್ನ ಸಿಕ್ಕಾಪಟ್ಟೆ ಹೊಡಿತಾಳೆ. ಹೊಡೆದ್ಬಿಟ್ಟು ಅವನಿಗೆ ಗಾಬರಿ ಆಗ್ತಾಳೆ ಆಕೆ, ಏನಿದು ಅವ್ರು ಕೇಳಿದ್ರೆ ಹೇಗೆ ಕೊಡೋದು ನಾವೀಗ ಅದನ್ನು ಗೋಲ್ಡನ್ನು ಅಂತ ಗಾಬರಿ ಆಗಿಬಿಡ್ತಾಳೆ. ನಾನು ಮಾರಿದ್ದೀನಿ ಅನ್ನೋ ತಕ್ಷಣ ಅಂತೂ ಕಸ್ತೂರಿ ಪೂರ ಗಾಬರಿ ಆಗಿಬಿಡ್ತಾರೆ. ಮನೋಜ್ ಏನು ಮಾಡ್ಲಮ್ಮ ಅಂತ ಅವನು ತನ್ನ ತಪ್ಪನ್ನ ಆತ ಒಪ್ಕೊಳ್ಳೋಕ್ಕೆ ತಯಾರಿಲ್ಲ. ಆದರೆ ಏನಂತ ಹುಟ್ಟಿದೆವು ನನ್ನ ಹೊಟ್ಟೆಯಲ್ಲಿ ನೀನು, ಅಪ್ಪ ಕೇಳಿದ್ರೆ ಏನು ಮಾಡ್ತೀಯಮ್ಮ ಅಂತ ನನ್ನೇ ಸಿಗಿಸ್ತೀಯಲ್ಲೋ, ನಿನ್ನ ಸಂಬಂಧ ನಾನು ಆ ಕೆಲಸ ಮಾಡಿದ್ದೀನಿ, ಅಮ್ಮ ಪಾರು ಮಾಡೋದು ಹೇಗೆ ಅಂತ ಯೋಚನೆ ಮಾಡ್ತಾಯಿಲ್ಲ, ನೀನೇ ಸಿಗೋದಂತ ನನ್ನೇ ಸಿಗಿಸ್ತೀಯಲ್ಲ ನೀನು ಅಂತ ಮತ್ತೆ ಎರಡು ಏಟು ಮನೋಜನ್ನ ಹೊಡೆದೇ ಬಿಡ್ತಾರೆ. ಯಾಕಂದ್ರೆ ಅವನಿಂದ ಅವರು ಭಾಳನೇ ಏನಪ್ಪ ಅಂದ್ರೆ ತೊಂದರೆ ಈಡಾಗೋದೇ ಈ ನಮ್ಮ ಶಾಂತಿ. ಶಾಂತಿ ಇಲ್ಲ ಬಿಡಮ್ಮ, ಕೇಳ್ತೀನಿ ಅವ್ರನ್ನ, ಏನು ಇದಾವ ಅವ್ರ ಹತ್ರ ಒಡವೆ ಕೇಳ್ತೀನಿ ಅಂತ ಮನೋಜ್ ಹೊಡೆಸ್ಕೊಳ್ಳೋದು ಬಿಟ್ಟು ನಾನು ಕಾಲ್ ಮಾಡ್ತೀನಂತ ಒಂದು ಏನು ಜ್ಯುವೆಲರಿ ಕೊಟ್ಟು ಬಂದಿದ್ನಲ್ಲ, ಜ್ಯುವೆಲರಿ ಶಾಪ್ನವ್ರಿಗೆ ಕಾಲ್ ಮಾಡ್ತಾನೆ. ಜ್ಯುವೆಲರಿ ಶಾಪ್ನವ್ರು ಏನು ಕಾಲ್ ಮಾಡ್ಬೇಕು ಅನ್ನೋದ್ರಾಗ, ಆದರೆ ಆಕೆ ಶಾಂತಿ ಬಿಡ್ತಾನೆ ಇಲ್ಲ. ಅವ್ನಿಗೆ ಯಾಕೆ ಹೊಡೆದೆ ಹೊಡೆದೆ, ಯಾಕಂದರೆ ಆಕೆ ಸಂಕಟ. ಈಗ ರಂಗನಾಥ್ ಅವ್ರು ಕೇಳಿದ್ರೆ ಎಲ್ಲಿಂದ ಕೊಡಬೇಕು ಅಂತ ಆಕೆ ಚಿಂತೆ. ಅಪ್ಪ ನಿನ್ನೆ ಕೇಳ್ತಾರಮ್ಮ ಅಂತ ಈ ಮನೋಜ ಅಂತಾನ. ಇಲ್ಲಮ್ಮ ಕಾಲ್ ಮಾಡ್ತೀನಿ ತಡಿ ಅಂತ ತಾಯಿಯಿಂದ ಬಿಡಿಸ್ಕೊಂಡು ಕಾಲ್ ಮಾಡ್ತಾನೆ. ಆದರೆ ಅವರು ಗೋಲ್ಡ್ ಶಾಪ್ನವರು ಯಾರು ಯಾರು ಅಂತ ಕೇಳಿದಾಗ, ಇಲ್ಲ ಸರ್ ನಾನು ಗೋಲ್ಡ್ ಬದಲಿ ಆ ಹುರುಳಿಕಾಯಿ ತಂದಿದ್ನಲ್ಲ ಅವನು ಸರ್ ಅಂದಾಗ, ಹಾಂ ಹೌದಾ ನೀವಾ ಹೇಳಿ ಅಂದಾಗ, ಇಲ್ಲ ನಾನು ನಿಮ್ಮ ಗೋಲ್ಡ್ ನೀವು ಕೊಟ್ಟಿಂದ ಮುಗಿದೋಯ್ತದು, ನಮ್ಮದಾಗೋಯ್ತು, ನಾವು ಅದನ್ನು ಕರಗಿಸ್ಬಿಟ್ಟು ಬಿಸ್ಕೆಟ್ ಮಾಡಿದ್ದೀವಿ ಅಂತ ಈ ನಮ್ಮ ಗೋಲ್ಡ್ ಶಾಪ್ ಅವರು ಹೇಳ್ತಾರೆ. ಇದರಿಂದ ಈ ನಮ್ಮ ಶಾಂತಿ ಮತ್ತೊಟ್ಟು ಗಾಬರಿ ಆಗ್ತಾಳೆ. ಇಲ್ಲಮ್ಮ ಅದನ್ನು ಕರಗಿಸಿ ಬಿಸ್ಕೆಟ್ ಮಾಡಿದ್ದಾರೆ ಅಂದಾಗ ಶಾಂತಿ ಮತ್ತು ಈ ಕಸ್ತೂರಿ ರಿಯಾಕ್ಷನ್ ನೋಡಬೇಕು, ಅವರು ಪೂರ ಗಾಬರಿ ಆಗಿಬಿಡ್ತಾರೆ. ಏನು ಇವಾಗೇನು ಗೋಲ್ಡ್ ನಮ್ಮ ಗೋಲ್ಡ್ ಇಟ್ಟಾದರೂ ಅದನ್ನು ತೆಗೆಸ್ಕೊಂಬರ್ಬೇಕಂದ್ರೆ ಅವ್ರು ಆಗಲೇ ಕರಗಿಸಿ ಬಿಟ್ಟಿದ್ದಾರೆ ಅನ್ನೋದು, ಈಗ ಮುಂದೆ ಏನಪ್ಪ ಪರಿಹಾರ ಅಂತ ಶಾಂತಿ ಬಾಯನ್ನೇ ತೆಗೆದುಬಿಡ್ತಾಳೆ. ಆದರೆ ಈ ನಮ್ಮ ಮನೋಜನಿಗೆ ಯಾವುದೇ ಟೆನ್ಷನ್ ಇಲ್ಲ, ಅವನು ಫ್ರೀಯಾಗೇ ಇದ್ದಾನೆ. ಅವನು ಹೆಂಗೆ ಮಾಡೋದಂತ ಈ ಕಡೆ ಅವ್ರು ಏನು ಮಾಡ್ತಾರೆ, ಆ ಒಂದು ಒಡವೆ ಬದಲಿಗೆ ರೋಲ್ಡ್ ಗೋಲ್ಡ್ ಒಡವೆನ ತೊಗೊಂಡು ಹೋಗಿ ಆ ಪ್ಲೇಸಿಗೆ ಇಡ್ತಾರೆ. ಆದರೆ ರಂಗನಾಥ್ ಅವರು ಗೋಲ್ಡ್ ಕೊಡು ಅಂದಾಗ ಆ ರೋಲ್ಡ್ ಗೋಲ್ಡ್ ಒಡವೆಯನ್ನೇ ಇವರಿಗೆ ಕೊಡ್ತಾರೆ. ಸೂರ್ಯ ಮತ್ತು ಮೀನಾ ರೋಲ್ಡ್ ಗೋಲ್ಡ್ ಒಡವೆನ ತೊಗೊಂಡು ಬಂದು ಶಾಪಲ್ಲಿ ಕೊಟ್ಟು ಬೇರೆ ಒಡವೆ ತೊಗೊಳ್ಳುವಾಗ ಅವರು ಗೋಲ್ಡ್ನವರು ಚೆಕ್ ಮಾಡ್ತಾರೆ. ಅದು ಡೂಪ್ಲಿಕೇಟ್ ಒಡವೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅವ್ರ ಅಂಗಡಿಯವರು ಮಾತಾಡಿಕೊಂಡು ಈ ಒಡವೆನ ನಾವು ತೊಗೋಬೇಕಾ ಅಂತ ಮಾತಾಡ್ತಾರೆ. ಏನ್ರಿ ನೀವು ರೋಲ್ಡ್ ಗೋಲ್ಡ್ ಕೊಟ್ಟು ಗೋಲ್ಡ್ ಒಯ್ಲಿಕ್ಕೆ ಬಂದಿದ್ದೀರಾ ನಮ್ಮ ಶಾಪ್ಗೆ, ನೀವು ಮಾಡೋದು ಸರಿನಾ ಅಂತ ಗೋಲ್ಡ್ ಶಾಪ್ನವರು ಇಬ್ಬರು ಕೂಡ ಮಾತಾಡಿಕೊಂಡು ಸೂರ್ಯ ಮತ್ತು ಮೀನಾ ಅವ್ರಿಗೆ ಹೇಳ್ತಾರೆ. ಏನು ನೀವು ಮಾಡೋದು ಸರಿನಾ ಅಂತ ಗೋಲ್ಡ್ ಶಾಪ್ನ ಮಾಲೀಕ ಸಿಕ್ಕಾಪಟ್ಟೆ ಬೈತಾನ. ಇದರಿಂದ ಮೀನಾ ಪೂರ್ಣ ಗಾಬರಿ ಆಗಿಬಿಡ್ತಾರೆ. ಇದು ರೋಡ್ ಗೋಲ್ಡ್ ಅನ್ನೋಣ ಮುಂದೆ ಏನಾಗುತ್ತೆ, ಅವ್ರ ಮನೆಗೆ ಹೋಗಿ ರಂಗನಾಥ್ ಅವ್ರಿಗೆ ಹೇಳಿಂದ ರಂಗನಾಥ್ ಅವ್ರು ಯಾವ ರೀತಿ ಆ್ಯಕ್ಷನ್ ತಗೋತಾರ, ಈ ಮನೋಜ್ ಮತ್ತು ಈ ಒಂದು ಒಡವೆಗೆ ಕಾರಣ ಮನೋಜ್ ಮತ್ತು.